ಈ ಹುಡುಗಿ ಮೈ ಜಮೀನ್ ಅಂತ್ರಿ, ಹುಡುಗ ಬಂಕಾಪುರದಿಂದ ತೊಗೊಂಡು ಬಂದಿದ್ದ. ಸುಮಾರು ಇಲ್ಲೇ ಮದುವೆ ಮಾಡಿ ಒಂಬತ್ತು ತಿಂಗಳಾಗಿತ್ತಂತ. ನಮ್ಮ ಹೆಗ್ಗೆರೆ ಓಣಿ ಹೆಗ್ಗೆರೆ ಓಣಿಯಲ್ಲಿ ಬಂದು ಇದ್ದ. ಅವ ಭಾಳ ಟಾರ್ಚರ್ ಮಾಡ್ತಿದ್ದ ಆ ಹುಡುಗ. ಆಜು ಬಾಜು ಹೆಣ್ಮಕ್ಳವ್ರವ್ರು ಬಂದು ನಮಗೆಲ್ಲ ಹೇಳಿದ್ರು, ಹಿಂಗೆ ಹಿಂಗೆ ನೀವು ಹಿರಿಯರದಿರಿ, ಸ್ವಲ್ಪ ಬಂದು ಬುದ್ಧಿ ಹೇಳ್ರಿ ಅಂತ ಹೇಳಿದ್ರು. ನಾ ಆಮ್ಯಾಗ ಹುಡುಗಗೆ ಹುಡುಗ ಹೋಗಿ ವಿಚಾರಿದ ಮ್ಯಾಗ ಅವ ಆನಂದ್ ನಗರ ಸಾಧಿಕ್ ಅಂತ ಹುಡುಗ ಗುರ್ತಾತ. ಅಲ್ಲೇ ಸಮಾಜದವ್ರಿಗೆ ಹಿಂಗೆ ಹಿಂಗೆ ರೀ ಅಂತ ತಿಳಿಸಿದೆ. ಏ ಇಲ್ಲ, ನೀವು ಕರ್ಕೊಂಡು ಬರ್ರಿ, ಇಲ್ಲೇ ಮಾತಾಡೋಣ. ಅಲ್ಲೇ ಆನಂದ್ ನಗರಿಗೆ ಕರ್ಕೊಂಡು ಹೋಗಿ ನಂತರ ಅಲ್ಲೇ ಯಾರು ಗುರ್ತಿಲ್ಲ ಇವ ಮದುವೆ ಆಗ್ಯಾನೋ ಅಂತ. ಅವನ ದೋಸ್ತರಿಗೂ ಗುರ್ತಿಲ್ಲ, ಸಮಾಜದವ್ರಿಗೂ ಗುರ್ತಿಲ್ಲ. ಆಮ್ಯಾಗ ಅವ ಪೇಪರ್ ತೋರಿಸಿದ ಮದುವೆ ಆಗಿದ್ದ. ಅವನ ಹಿಂದೆ ಮತ್ತೆ ಅವ್ರ ಅಣ್ಣ ಎಲ್ಲರೂ ಇದ್ರ, ಇಲ್ಲ ನಾವು ಮದ್ವೆ ಮಾಡೀವ್ರಿ ಅಂತ ಹೇಳಿದ್ರು ಅವ್ರು. ಆಮ್ಯಾಗ ಆನಂದ್ ನಗರ ಸಮಾಜದವ್ರ ಬಗೆಹರಿಸಿ ಗಂಡ ಹೆಂಡ್ತಿಗೆ ಬುದ್ಧಿ ಹೇಳಿ ಕಳಿಸಿದ್ರ. ಮತ್ತು ನಮ್ಮ ಓಣ್ಯಾಗ ಬಂದು ಇದ್ರು ಅವ್ರು. ಬಂದು ಒಂದು ಅವ್ರ ಮನೆ ಮನೆ ಮಾಲಕರ ಬಿಟ್ಟು ಹೋಗ್ರಿ ಬಿಟ್ಟು ಹೋಗ್ರಿ ಅನ್ನಕ್ತಿದ್ರ. ಇಲ್ಲ ನಾವು ಹೇಳಿ ಇರಲಿ ಇನ್ನೂ ಸ್ವಲ್ಪ ದಿನ ಅಂದ್ಕೂಡಲೇ ಹೇಳಿದ್ವಿ. ಅಂದರೂ ಹೊಡಿತಿದ್ದ ಬಡಿತಿದ್ದ, ಒಟ್ಟು ಕಿರುಕುಳ ಅವ್ರ.
ಸರ್, ತಮ್ಮ ಅನಿಸಿಕೆ ಏನೈತೆ ಅದನ್ನ ಹೇಳ್ರಿ.
ಹಾಂ ತಮ್ಮ
ನಿಮ್ಗೆ ಏನ್ ಅನ್ಸೈತಿ? ಅವ್ರ ಇಬ್ಬರದು ನೀವು ದಾಂಪತ್ಯ ಜೀವನ ನೋಡಿರ್ತೀರಿ, ಆ ಜೀವನದ ನಿಮ್ಗೆ ಏನ್ ಅನಿಸಿಕೆ ಐತಿ ಅದನ್ನ ಅಷ್ಟೇ ಹೇಳಿ.
ಹಾಂ ಹೌದ್ರಿ. ಹಾಂ ನಮ್ಮ ಅನ್ಸೋ ಮಟ್ಟಿಗೆ ಆ ಹುಡುಗಿ ಈಗ ಎರಡು ದಿವ್ಸ ಹಿಂದೆ ಬಂದು ನಮಗೆ ಹೇಳ್ತಿಲ್ರಿ, ನಮ್ಗೇನು ಕೊಟ್ಟಿಲ್ಲ, ವರದಕ್ಷಿಣೆ ಏನು ಕೊಟ್ಟಿಲ್ಲ, ಬಂಗಾರ ತಂದಿಲ್ಲ, ರೊಕ್ಕ ಕೊಟ್ಟಿಲ್ಲ, ಏನಿಲ್ಲ, ನಂಗೆ ಭಾಳ ಕಿರುಕುಳ ಮಾಡಾಕ್ತಾನ ಅಂತ ಹೇಳಿದ. ಈಗ ನಮ್ಮ ಓಣ್ಯಾಗಿದ್ದಾರಿ ಅವ ಎರಡು ತಿಂಗಳು. ಈಗ ಕೃಷ್ಣಾಪುರ ಓಣಿಗೆ ಬಂದು ಸುಮಾರು ಈಗ ಇಪ್ಪತ್ತು ದಿವ್ಸ ಆತ. ಇಪ್ಪತ್ತು ದಿವ್ಸ ಆದ ನಂತರ ಈಗ ಎರಡು ದಿವ್ಸ ಹಿಂದೆ ನಮ್ಮ ಓಣಿಗೆ ಆಜು ಬಾಜು ಅವ್ರಿಗೆ ಬಂದು ಹೇಳಿದ್ಲು, ನನಗೂ ಬಂದು ಹೇಳಿದೆ ಹಿಂಗೆ ಹಿಂಗೆ ಭಾಳ ಕಿರುಕುಳ ಮಾಡಾಕ್ತಾನ ವರದಕ್ಷಿಣೆ ಸಲುವಾಗಿ ಹಂಗೆ ಹಿಂಗೆ ಅಂತ ಬಂದು ಹೇಳಿ ಹೋಗಿದ್ರಿ. ಆತವ ಒಂದು ನಾಲ್ಕು ದಿವ್ಸ ಬಿಟ್ಟು ಬರ್ತೀವಿ ಅಂತ ಹೇಳಿದ ಮ್ಯಾಗ ಅಷ್ಟರೊಳಗೆ ಇದು ಹಾದ್ಸೆ ಆಗ್ಬಿಡ್ತು.
ಅಂದ್ರೆ ತಮ್ಮ ಈಗ ತ- ಅಲ್ಲಿ ಏನ್ ಹೆಗ್ಗೆರಿನಾಗಿದ್ರಲ್ಲ ತಮ್ಮ ಮನೆ ಆಜು ಬಾಜು, ಅವಾಗ ನೀವು ಕಿರುಕುಳ ಕೊಡ್ತಾನೆ?
ಹಾಂ, ಅವಾಗ್ಲಿಂತ್ರ ಆಜು ಬಾಜು ಹೆಣ್ಮಕ್ಳು ಅದಾರ ರೀ ಅವರು ಎಲ್ಲ ಅವ್ರಿಗೆಲ್ಲ ನಮ್ಮ ಆಜು ಬಾಜು ಹೆಣ್ಮಕ್ಳಿಗೆ ಎಲ್ಲ ಗುರ್ತೈತಿ ಕಿರುಕುಳ ಕೊಡೋದು.
ಹಾ,
ಒಂದು ಸುಮಾರು ಒಂದು ಏಳೆಂಟು ಮನೆ ಅದಾವ, ಅವರೆಲ್ಲ ಬಾ ಹೇಳಂದ್ರೆ ಹೇಳ್ತಾರೆ, ಬೇಕಾದ್ರೆ ನಿಮ್ಮ ಓಣಿಗೆ ಕರ್ಕೊಂಡು ಹೋಗ್ತೀನಿ, ನಂದು ಆಟೋ ಐತಿ, ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಅವ್ರು ಕೇಳ್ರಿ.
ತಮ್ಮ ತಮ್ಮ ಗಮನಕ್ಕೆ ಐತೆ ಅದು.
ಹಾಂ, ಗಮನ.